ಹಾಯ್ ಗೈಸ್, ಎಲ್ರಿಗೂ ಬೆಳಗಿನ ಶುಭೋದಯ ಹೇಳ್ತಾ ಬಿಗ್ ಬಾಸ್ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ ಗೈಸ್. ಹೌದು ಗೈಸ್, ರಾತ್ರಿಯ ಒಂದು ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಯಿತು ಅಂತ ನಾನು ನಿಮಗೆ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ಇದೇ ರೀತಿ ಪಿನ್ ಟು ಪಿನ್ ಅಪ್ಡೇಟ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಒಂದು INSTAGRAM I ಡಿಲಿ ಕೂಡ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ಕ್ಷಣ ಕ್ಷಣದ ಅಪ್ಡೇಟ್ ಕೂಡ ನಾನು ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ INSTAGRAMಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ನಂತರ ಟೆಲಿಗ್ರಾಮಲ್ಲಿ ಕೂಡ ನೀವು ಜಾಯಿನ್ ಆದರೆ ನಿಮಗೆ ಫೋಟೋಸ್ಗಳು ಕೂಡ ಸಿಗುತ್ತೆ. ಓಕೆ ಗೈಸ್, ಬಿಗ್ ಬಾಸ್ನಲ್ಲಿ ಏನಾಗ್ತಿದೆ ಅಂತ ಅಂದರೆ ಮಿಡ್ ನೈಟ್ ಎಲ್ಲರೂ ಕೂಡ ಮನೆ ಒಳಗಡೆ ಎಂಟರ್ ಆದ ಕೂಡಲೇ biggboss ಅವರು ಎಲ್ಲರೂ ಕೂಡ ಒಂದು ಟ್ವಿಸ್ಟ್ನ ನೀಡಿದ್ದಾರೆ, ಶಾಕ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಎಲ್ಲರನ್ನೂ ಕೂಡ ಲಿವಿಂಗ್ ಏರಿಯಾಗೆ ಕರೆದು ನಿಮ್ಮನ್ನೆಲ್ಲರನ್ನೂ ಕೂಡ ಇಲ್ಲಿ ಕರೆದಿರೋದು ಸ್ವಾಗತ ಕೋರೋಕ್ಕಲ್ಲ. ಸೊ ಈಗ ನಿಮಗೊಂದು ಶಾಕಿಂಗ್ ನ್ಯೂಸ್ ಕಾದಿದೆ. ಅದೇನಪ್ಪ ಅಂತಂದರೆ ಹದಿನೆಂಟು ಕಂಟೆಸ್ಟೆಂಟ್ಗಳು ಮಾತ್ರ ಈ ಒಂದು biggboss ಮನೆಯಲ್ಲಿ ಇರ್ಬೋದು. ಆಲ್ರೆಡಿ ನೀವು ಹತ್ತೊಂಬತ್ತು ಜನ ಇದ್ದೀರಾ. ಸೊ ಈಗ ಕೊನೆಯಲ್ಲಿ ಬಂದಿರುವಂತಹ ಮೂರು ಜನ ಕಂಟೆಸ್ಟೆಂಟಲ್ಲಿ ಒಬ್ಬರು ಈ ಒಂದು ಮನೆಯಿಂದ ಇಮಿಡಿಯೇಟ್ಲಿ ಹೊರಗಡೆ ಹೋಗ್ತಾರೆ. ಸೊ ಆ ಒಬ್ಬರು ಕಂಟೆಸ್ಟೆಂಟ್ ಯಾರು ಅಂತ ಪರಸ್ಪರ ಚರ್ಚಿಸಿ ನಿಮ್ಮ ಒಂದು ಅಭಿಪ್ರಾಯದ ಮೇರೆಗೆ ಒಬ್ಬರ ಹೆಸರನ್ನ ನೀವು ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಹೌದು ಗೈಸ್, ಕೊನೆಯಲ್ಲಿ ಬಂದಂತಹ ರಕ್ಷಿತಾ, ಮಾಳು, ಸ್ಪಂದನ ಈ ಮೂರು ಜನರಲ್ಲಿ ಒಬ್ಬರು ಈ ಒಂದು biggboss ಮನೆಯಿಂದ ಗೇಟ್ ಪಾಸ್ ಆಗೋದಂತೂ ಪಕ್ಕ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳ ಪ್ರಕಾರ ಸ್ಪಂದನ ಅವರಿಗೆ ಹೊರಗಡೆ ಸಾಕಷ್ಟು ಚಾನ್ಸ್ ಸಿಗುತ್ತೆ, ಅವ್ರಿಗೆ ಆಲ್ರೆಡಿ ನೇಮು ಫೇಮ್ ಆಗಿದೆ. ಸೊ ಆದ್ದರಿಂದ ಅವರು ಈ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಒಬ್ಬರು ಹೇಳ್ತಾರೆ. ಸೊ ಇದಾದ ನಂತರ ಮತ್ತೊಬ್ಬರು ಅಂದರೆ ಜಾನ್ವಿ ಏನಿದ್ದಾರೆ ಅವರು, ರಕ್ಷಿತಾ ಅವರು ಕನ್ನಡನೇ ತಪ್ಪು ತಪ್ಪು ಮಾತಾಡಿಕೊಂಡು ಅದನ್ನೇ ಕಂಟೆಂಟ್ ಅಂತ ಅಂದ್ಕೊಂಡು ಸೊ ಅವರು ಈ ರೀತಿ ಇಲ್ಲಿಗೆ ಬಂದಿದ್ದಾರೆ. ಸೊ ಕನ್ನಡನ ಕರೆಕ್ಟಾಗಿ ಮಾತಾಡಿದರೆ ಅವರು ಇರೋಕ್ಕೆ ಅರ್ಹರು ಅಂತ ಹೇಳ್ಬೋದಿತ್ತು ಅಂತ ಅವ್ರು ಹೇಳ್ತಾರೆ. ಸೊ ಉತ್ತರ ಕರ್ನಾಟಕದ ಹುಲಿ ಮಾಳು ಏನಿದ್ದಾರೆ ಅವ್ರ ಬಗ್ಗೆನೂ ಕೂಡ ಅವರು ಇರಬಾರ್ದು, ಕೆಲವು ಜನ ಇರಬೇಕು ಅಂತ ಈ ರೀತಿಯೂ ಕೂಡ ಹೇಳ್ತಾ ಇದ್ದಾರೆ. ಸೊ ಫೈನಲ್ ಆಗಿ ರಾತ್ರಿ ಲೈವ್ನಲ್ಲಿ ನೋಡೋದಾದರೆ ಈ ಒಂದು ಪ್ರೋಗ್ರಾಮಿಂದ ಮಾಳೂರವರು ಹೋಗಿರುವಂಥ ಚಾನ್ಸಸ್ ತುಂಬಾ ಇದೆ. ಯಾಕೆಂದರೆ ಆ ಒಂದು ಲೈವ್ನಲ್ಲಿ ಮಾಳೂರವರು ಎಲ್ಲೂ ಕೂಡ ಕಾಣಲಿಲ್ಲ, ಆದ್ದರಿಂದ ಅವರು ಹೋಗಿರ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಈ ರೀತಿ biggboss ಅವರು ಟ್ವಿಸ್ಟ್ನ ನೀಡಿದ್ದಾರೆ. ಗೈಸ್, ನಾನು ಲಾಸ್ಟ್ ಸೀಸನ್ ಅಂದರೆ ಸೀಸನ್ ಹತ್ತರಲ್ಲಿ ಯಾವ ರೀತಿ ನಾನು live update pin to pin ಮಾಡಿದೆ, ಅದೇ ರೀತಿ ಈ ರೀತಿ ಈ ಸಲನೂ ಕೂಡ ಲೈವ್ ಅಪ್ಡೇಟ್ನ ಪಿನ್ ಟು ಪಿನ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೈಸ್, ಯೂಟ್ಯೂಬ್ಗಿಂತ ನೀವು ಬೇಗ ನೋಡಬೇಕು ಅಂತ ಅಂದರೆ ಇವತ್ತು ನನ್ನ ಒಂದು INSTAGRAM I ಡಿನ ಮೆನ್ಷನ್ ಮಾಡ್ತೀನಿ, ಅದರಲ್ಲಿ ಅತಿ ವೇಗವಾಗಿ ಫಸ್ಟು ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ನಂತರ ನಿಮಗೆ ಫೋಟೋ ಸಮೇತ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ಲಿ ಫೋಟೋನು ಕೂಡ ಅಪ್ಲೋಡ್ ಮಾಡಿರ್ತೀನಿ. ನಂತರ ಲಾಸ್ಟಿಗೆ ಈ ಒಂದು ಕಂಟೆಂಟ್ನ ಯೂಟ್ಯೂಬ್ನಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಗೈಸ್. ಈ ಕೂಡಲೇ ಎಲ್ಲರಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.